170ನೇ ಬ್ರಹ್ಮಶ್ರೀ ನಾರಾಯಣಗುರು ಜಯಂತ್ಯೋತ್ಸವ ಕಾರ್ಯಕ್ರಮ ಸಾಗರ ತಾಲೂಕಿನ ಆನಂದಪುರದಲ್ಲಿ ಅದ್ದೂರಿಯಾಗಿ ಜರುಗಿತು. ನಾರಾಯಣಗುರು ಈಡಿಗರ ಸಂಘ ಆನಂದಪುರ ಇವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ನಾರಾಯಣಗುರು ಭಾವಚಿತ್ರ ಮೆರವಣಿಗೆಗೆ ನಿಟ್ಟೂರು ಮಠದ ರೇಣುಕಾನಂದ ಸ್ವಾಮೀಜಿ ಚಾಲನೆ ನೀಡಿದರು. ನಂತರ ಆನಂದಪುರದಿಂದ ಯಡಳ್ಳಿಯವರೆಗೆ ವಿವಿಧ ಜಾನಪದ ಕಲಾ ತಂಡಗಳೊಂದಿಗೆ ಭವ್ಯವಾದ ಮೆರವಣಿಗೆ ನಡೆಯಿತು. ನಂತರ ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪ ಸಭಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ನಾವೆಲ್ಲರೂ ಸಹ ಸಮಾಜದಲ್ಲಿ ಅವರ ಚೆನ್ನಾಗಿ ಸಂಘಟನೆ ಆಗಬೇಕು ಅನ್ನೋ ಮಾತನ್ನ ಇವತ್ತು ಅವ್ರ ಬಾಯಲ್ಲಿ ಹೇಳಿದ್ರೆ ನಮಗೆ ಬಹಳಷ್ಟು ಸಂತೋಷ ಆಯಿತು. ಸಂಘಟನೆಯನ್ನು ಮಾಡಲಿಕ್ಕೆ ನಾವು ಸಹ ಇದ್ದೀವಿ, ನಾವು ಸಹ ಬರ್ತೀವಿ. ಈ ಸಮಾಜದ ಸಂಘಟನೆ ಬಹಳ ಅವಶ್ಯಕವಾಗಿ ಇವತ್ತು ಬೇಕಾಗ್ತದೆ. ನಾರಾಯಣ ಗುರುಗಳು ಜನರನ್ನ ಸೇರಿಸಬೇಕು, ಜನರನ್ನ ಎಜುಕೇಟೆಡ್ ಮಾಡಬೇಕು ಅಂತಾನೆ ಫಸ್ಟು ನಾವು ಹೆದರೋದು ಯಾರಿಗಪ್ಪ ಅಂತಂದರೆ ದೇವ್ರಿಗೆ. ದೇವ್ರಿಗೆ ಮಾತ್ರ ನಾವು ಹೆಚ್ಚು ಹೆದರ್ತೀವಿ. ಅದಕ್ಕೆ ಅವರೇನು ಮಾಡಿದ್ರು ಅಂದರೆ, ಒಂದು ಸಣ್ಣ ದೇವಸ್ಥಾನವನ್ನು ಕಟ್ಟುವ ಮೂಲಕವಾಗಿ ಎಲ್ಲ ಭಕ್ತಾದಿಗಳನ್ನು ಸೇರಿಸುವಂಥ ಪ್ರಯತ್ನವನ್ನು ಮಾಡಿ ಅಲ್ಲಿ ಸಂಘಟನೆ ಮಾಡ್ತಾರೆ. ಅಲ್ಲಿ ರಾತ್ರಿ ಶಾಲೆಗಳನ್ನು ತೆರೆಯುವಂಥ ಪ್ರಯತ್ನವನ್ನು ಮಾಡ್ತಾರೆ. ಇದು ನಾರಾಯಣ ಗುರುಗಳು ನಮಗೆ ಹೇಳಿಕೊಟ್ಟಿರುವಂತಹ ದಾರಿ. ಆದರೆ ಅವರ ಕಾಲದಲ್ಲಿ ನಮ್ಮ ಜನ ಎದುರಿಸ್ತಿರುವಂತಹ ಸಮಸ್ಯೆಗಳು ಇವತ್ತು ನಮ್ಗೆ ಯಾರಿಗೂ ಇಲ್ಲ. ನಾವೆಲ್ಲ ಹಾಲಪ್ಪನವರೆಲ್ಲ ಅವತ್ತು ಎಜುಕೇಷನ್ ಮಾಡಲಿಕ್ಕೆ ನಮಗೆ ಕಷ್ಟ ಇತ್ತು, ಫೀಸ್ ಕಟ್ಟಲಿಕ್ಕೆ ಕಷ್ಟ ಇತ್ತು. ಇವತ್ತು ನಿಮ್ಮ ಮಕ್ಕಳಿಗೆ ಫೀಸು ಕಟ್ತೀವಿ, ಖರ್ಚು ಕಾಸನ್ನು ಸಹ ಕೊಟ್ಟು ಕಳಿಸ್ತೀವಿ ಇವತ್ತು, ಮಕ್ಕಳು ಸುಖವಾಗಿರಲಿ ಅಂತ. ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂತಂದರೆ, ಮೊದಲು ಮಕ್ಕಳನ್ನು ಎಜುಕೇಟೆಡ್, ಶಿಕ್ಷಣವಂತರನ್ನಾಗಿ ಮಾಡುವಂಥ ಪ್ರಯತ್ನವನ್ನು ಮಾಡಬೇಕು. ಎರಡನೇದು, ಒಂದು ಕಡೆ ಸೇರ್ಕೋಬೇಕಲ್ಲ ನಾವು. ಆನಂದಪುರ ಹೋಗಲಿ, ಸಮಾಜದ ಬಂಧುಗಳು ಒಂದು ಕಡೆ ಸೇರಬೇಕು, ಅಲ್ಲೊಂದು ಗುರುಮಂದಿರ ಇರಬೇಕು, ಅಥವಾ ನಾವೊಂದು ಆರಾಧನೆ ಮಾಡುವಂಥ ದೇವಾಲಯ ಇರಬೇಕು. ಆವಾಗ ನಾವೆಲ್ಲ ಸಹ ಬರ್ತೀವಿ. ಅದನ್ನೇ ಹೇಳಿದೆ ನಮ್ಮ ಹಾಲಪ್ಪನವ್ರಿಗೆ, ಈ ಆನಂದಪುರದಲ್ಲಿ ಒಂದು ಅರ್ಧ ಎಕರೆನ, 1 ಎಕರೆ ಜಮೀನನ್ನು ಯಾರಾದ್ರೂ ದಾನಿಗಳ ಮುಂದೆ ಕೊಟ್ಟರೆ, ನಮ್ಮ ಹೊನಗೋಡು ರತ್ನಾಕರ್ ಕೊಟ್ಟಿದ್ರು, ಅದೇನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿ ಒಂದು ಸಮುದಾಯ ಭವನ, 4 ಕೋಟಿ ಸಮುದಾಯ ಭವನ ಮತ್ತೆ ನಮ್ಮ ಮಠಕ್ಕೆ ಅದನ್ನು ತಗೊಂಡು ಹೋದ್ವಿ. ಇವತ್ತು ಹೇಳ್ತೀನಿ, 1 ಎಕರೆ ಅಥವಾ ಅರ್ಧ ಎಕರೆ ಜಮೀನನ್ನು ಕೊಟ್ಟರೆ ಒಂದು 5 ಕೋಟಿ ಸಮುದಾಯ ಭವನವನ್ನು ಮಾಡ್ತೀವಿ ನಾವು ಸರ್ಕಾರದಿಂದ.
ನಮ್ಮ ರಾಜ್ಯದ ಎಲ್ಲ ಶ್ರೀಮಂತ ಭಕ್ತಾದಿಗಳಿಂದ ತಂದು, ಯಾಕಂದ್ರೆ ನಮ್ಮ ಜೋಳಿಗೆ ಇದೆ, ನಮ್ಮ ವೃತ್ತಿನೇ ಜೀವನದ ಕೊನೆ ಉಸಿರಿನ ತನಕ ಬೇಡ್ತೀವಿ ನಾವು. ಬೇಡಿ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆನ ಕೊಟ್ಟು ಹೋಗುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ಅದನ್ನೇ ನಮ್ಮ ಕುಟುಂಬ ಇಲ್ಲ ನಮಗೆ, ನಾವು ಯಾರಿಗೂ ಬಿಟ್ಟು ಹೋಗೋದಿಲ್ಲ. ಅದಕ್ಕೋಸ್ಕರವಾಗಿ ಗುರುಗಳ ಬಗ್ಗೆ ನಂಬಿಕೆ, ಭಕ್ತಿ ನಾವು ಯಾಕೆ ಇಟ್ಕೋತೀವಿ ಅಂತಂದರೆ, ಅವರು ಏನು ಮಾಡಿದ್ರು ಸಹ ಸಮಾಜಕ್ಕೆ ಮಾಡ್ತಾರೆ ಅಂತ ಒಂದು ಭಾವನೆ ಸಮಾಜದಲ್ಲಿದೆ. ಬಂಧುಗಳೇ, ಎಲ್ಲ ಮಾತಾಡಿದರೆ ಒಂದೇ ಒಂದು ಸಣ್ಣ ಉದಾಹರಣೆಯನ್ನು ಕೊಟ್ಟು ನೀವೆಲ್ಲ ಹೆಂಗೆ ಸಂಘಟಿತರಾಗಬೇಕು ಅನ್ನೋದನ್ನ ಹೇಳ್ಬಿಟ್ಟು ನಾನು ಮಾತನ್ನು ಮುಗಿಸ್ತೀನಿ. ನೀವೆಲ್ಲ ನೋಡಿದ್ದೀರಿ, ಒಂದು ಸಾಮಾನ್ಯ ಗೆದ್ದಲು ಹುಳುವನ್ನು ನೋಡಿದ್ದೀರಿ ನೀವು. ಗೆದ್ದಲು ಹುಳ ಒಂದು ಹುತ್ತವನ್ನೇ ಕಟ್ಟುತ್ತದು, ಬಹಳ ದೊಡ್ಡ ಹುತ್ತವನ್ನೇ ಕಟ್ಟುತ್ತದು. ಯಾವುದು? ಒಂದು ಸಾಮಾನ್ಯ ಗೆದ್ದಲು ಹುಳ. ಅದನ್ನು ತುಳಿದ್ರೆ ಸತ್ತು ಹೋಗ್ಬಿಡುತ್ತದೆ. ಅಂತ ಒಂದು ಸಣ್ಣ ಸಾಮಾನ್ಯ ಯಕಶ್ಚಿತ್ ಗೆದ್ದಲು ಹುಳ ಒಂದು ಹುತ್ತವನ್ನೇ ಕಟ್ಟುತ್ತೆ ದೊಡ್ಡದಾಗಿ. ನಾವು ಮನುಷ್ಯರು, ನಮಗೆ ಇಚ್ಛಾಶಕ್ತಿ ಇದೆ, ಬುದ್ಧಿಶಕ್ತಿ ಇದೆ, ಕ್ರಿಯಾಶಕ್ತಿ ಇದೆ. ನಾವು ಸಮಾಜಕ್ಕೆ ಏನು ಮಾಡಿದ್ದೀವಿ? ಮತ್ತೆ ಆ ಗೆದ್ದಲು ಹುಳಕ್ಕೆ ಒಬ್ಬ ತತ್ವಜ್ಞಾನಿ ಕೇಳ್ತಾನೆ, ನೀನು ಜೀವನ ಪೂರ್ತಿ ಕಷ್ಟಪಟ್ಟು ಕಟ್ತೀಯ, ನೀನಿರೋದು ಸಣ್ಣ ಹುಳ, ಕಷ್ಟಪಟ್ಟು ಕಟ್ಟಿದಂಥ ಈ ಒಂದು ಹುತ್ತದೊಳಗೆ ನೀನೇ ವಾಸ ಮಾಡೋದಿಲ್ಲ, ಹಾವು ಬಂದು ಸೇರ್ಕೊಳ್ತದೆ, ಆನಂತರ ಹಾವು ನಿನ್ನನ್ನೇ ತಿನ್ನುತ್ತಲ್ಲ, ಮತ್ತೆ ಯಾಕೆ ಕಟ್ಟಕ್ಕೆ ಹೋಗ್ತೀಯ ಆ ಹುತ್ತನ ಅಂತ ಕೇಳ್ತದೆ. ಕೇಳ್ತಾನೆ ತತ್ವಜ್ಞಾನಿ ಆ ಗೆದ್ದಲು ಹುಳಕ್ಕೆ. ಆಗ ಹುಳ ಒಂದು ಮಾತನ್ನು ಹೇಳ್ತದೆ, ನಾನೇನು ಮನುಷ್ಯ ಅಂತ ತಿಳ್ಕೊಂಡಿದ್ದೀರಾ? ನನ್ನ ಕುಟುಂಬ, ನನ್ನ ಹೆಂಡತಿ, ನನ್ನ ಮಕ್ಕಳು ಶಾಶ್ವತವಾಗಿ ಸ್ವಾರ್ಥಿಯಾಗಿ ಬದುಕುವಂಥ ಮನುಷ್ಯ ನಾನಲ್ಲ. ನನ್ನ ಜೀವನ ಕೊನೆಯಾಗ್ಬೋದು, ಆದರೆ ನಾನು ಮಾಡುವಂಥ ಕೆಲಸ ಉಳ್ಕೊಳ್ತದೆ. ಆ ಹಾವು ಬಂದು ವಾಸ ಮಾಡಿದ್ರೆ ಈ ಗೆದ್ದಲು ಈ ಹುತ್ತವನ್ನು ಯಾಕೆ ಕಟ್ಟಿದ್ರು ಅಂತಂದ್ರೆ ಹಾವು ನೆನಪು ಮಾಡ್ಕೋಬೇಕು, ಗೆದ್ದಲು ಹುಳ ಕಟ್ತು. ಹೋಗುವಂತ ಮನುಷ್ಯರು ನೋಡ್ತಾರೆ, ಈ ಹುತ್ತವನ್ನು ಯಾರು ಕಟ್ಟಿದ್ರು ಅಂತಂದ್ರೆ ಹಾವಿದೆ ಅಂತ ಗೊತ್ತಲ್ಲಿ, ಆದ್ರೆ ಹುತ್ತ ಕಟ್ಟಿದವ್ರು ಯಾರು? ಒಂದು ಸಣ್ಣ ಗೆದ್ದಲು ಹುಳ. ಒಂದು ಸಾಮಾನ್ಯ ಗೆದ್ದಲು ಹುಳ ಇಷ್ಟೊಂದು ಸಾಧನೆ ಮಾಡ್ತದೆ ಅಂದ್ರೆ ನಾವೆಲ್ಲ ಸಮಾಜಕ್ಕೆ ಏನು ಕೊಡುಗೆ ಕೊಡಬೇಕು ಅಂತ ಆಲೋಚನೆ ಮಾಡಿ. ಅದಕ್ಕೋಸ್ಕರವಾಗಿಯೇ ಇವತ್ತು ನಾರಾಯಣ ಗುರು ಪರಂಪರೆಯನ್ನ ನಾವೆಲ್ಲ ಸಹ ಅಳವಡಿಸ್ಕೊಳ್ಬೇಕು. ಅಧಿಕಾರ ಇರೋರು ಅವರ ಪ್ರಭಾವವನ್ನು ಬಳಸಿ ಅನುದಾನ ಕೊಡಿಸೋದು, ಭೂಮಿಯನ್ನು ಕೊಡಿಸೋದು ಏನೋ ಅವರು ಮಾಡಬೇಕು. ನಿಮ್ಮ ನಿಮ್ಮ ಕರ್ತವ್ಯ ಸಹ ಇರ್ತದೆ. ಇಂಥ ಸಮಾರಂಭಗಳಾದಾಗ ಬರಬೇಕು. ನಮ್ಮ ಕೈಲಾದಂಥ ಒಂದು 100, 500 ಧರ್ಮ ಕಾರ್ಯಕ್ಕೆ ಕೊಟ್ಟಷ್ಟು ಪರಮಾತ್ಮ ಮತ್ತೆ ಕೊಡ್ತಾನೆ. ಆ ಸತ್ಯವನ್ನು ನಾವು ತಿಳ್ಕೊಳ್ಬೇಕು. ಇವತ್ತು ಹಾಲಪ್ಪನವರು ಇದ್ದಾರೆ. ನಮ್ಮ ಸೋಲೂರಿನಲ್ಲಿದ್ದಾಗ ನಾನು ಯಡಿಯೂರಪ್ಪನ ಕರ್ಕೊಂಡು ಬಂದು ಹಣವನ್ನು ಕೊಡಿಸಿ ಜಾಗವನ್ನು ಕೊಡಿಸಿದ್ರು. ಇವತ್ತು ನಾನು ಬಹಳಷ್ಟು ಕಡೆ ರಾಜ್ಯದಾದ್ಯಂತ ರಾಜ್ಯದಾದ್ಯಂತ ಪ್ರವಾಸ ಮಾಡ್ತಿರ್ತೀನಲ್ಲ, ಸ್ವಾಮೀಜಿ ಈ ಸಮುದಾಯ ಭವನಕ್ಕೆ 20 ಲಕ್ಷ ಹಣವನ್ನ ಹಾಲಪ್ಪನವ್ರು ಕೊಡಿಸಿದ್ರು ಅಂತ ಹೇಳ್ತಾರೆ. ಹೀಗೆ ಜೀವನದಲ್ಲಿ ನಾವು ಏನು ಹೊತ್ಕೊಂಡು ಹೋಗೋದಿಲ್ಲ. ಅಧಿಕಾರ ಇರ್ಬೋದು, ಅವರೇ ಬಹಳ ಚೆನ್ನಾಗಿ ಮಾತಾಡ್ತಾರೆ, ಬಟ್ ಸಮಯ ಇರಲಿಲ್ಲ. ಸಿರಿವಂತ ಕಾಲಕ್ಕೆ ಕರೆದು ದಾನವ ಮಾಡು, ಏನಿದೆಯೋ ನಮ್ಮಲ್ಲಿ ಪರಮಾತ್ಮ ಕೊಟ್ಟಿರ್ತಾನೋ ಒಂದಷ್ಟು ಸಮಾಜಕ್ಕೆ ಕೊಡುವಂತ ಪ್ರಯತ್ನವನ್ನ ನಾವು ಮಾಡಬೇಕು. ಅಧಿಕಾರಸ್ಥರು ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡಿಸುವ ಮೂಲಕ ಅವರು ಮಾಡಿಸ್ಬೇಕು. ಇವತ್ತು ಸುಸಜ್ಜಿತವಾದಂಥ ಒಂದು 4 ಕೋಟಿಯ ಸಮುದಾಯ ಭವನ ನಮ್ಮ ನಿಟ್ಟೂರಿನಲ್ಲಿ ಇನ್ನ 2-3 ತಿಂಗಳಲ್ಲಿ ಉದ್ಘಾಟನೆ ಆಗುತ್ತೆ. ಅದಕ್ಕೆ 2 ಕೋಟಿ ಹಣವನ್ನು ಯಡಿಯೂರಪ್ಪನ ಭೇಟಿ ಮಾಡಿಸಿ ಅದನ್ನ ಮಾಡಿಸ್ಕೊಟ್ಟವರು ಹಾಲಪ್ಪನವರು. ಯಾಕೆ ಅಂದರೆ ಗುರುಗಳು ಏನೋ ಒಂದು ಕೆಲಸವನ್ನು ಮಾಡ್ತಿದ್ದಾರೆ, ಅದಕ್ಕೊಂದಿಷ್ಟು ಸಹಕಾರವನ್ನು ಕೊಡಬೇಕು ಅಂತ ಅವರು ಪ್ರಯತ್ನವನ್ನು ಮಾಡಿದ್ರು. ಹೀಗೆ ನಮ್ಮ ದೇವರು ನಮಗೆ ಏನು ಅಧಿಕಾರವನ್ನು ಕೊಡ್ತಾನೋ, ಹಣವನ್ನು ಕೊಡ್ತಾನೋ, ಸಮಾಜಕ್ಕೆ ಒಂದಿಷ್ಟು ಕೊಡುವಂಥ ಪ್ರಯತ್ನವನ್ನು ನಾವೆಲ್ಲರೂ ಸಹ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಬಂಗಾರಪ್ಪನವರು, ಕಾಗೋಡು ತಿಮ್ಮಪ್ಪನವರು ಒಂದು ಭೂಮಿ ಹಕ್ಕನ್ನು ಕೊಡಿಸಿದ್ರು. ನಾವು ನಿಜಕ್ಕೂ ಪ್ರತಿಯೊಬ್ಬರು ಮನೆಯಲ್ಲಿ ಕಾಗೋಡು ತಿಮ್ಮಪ್ಪನವರು, ಬಂಗಾರಪ್ಪನವರು ಫೋಟೋ, ನಾರಾಯಣಗುರು ಫೋಟೋ ಇಟ್ಕೋತೀವಲ್ಲ, ಇದಕ್ಕೆಲ್ಲಕ್ಕೂ ಶಕ್ತಿ ತುಂಬಿದವರು ದೇವರಾಜ ಅರಸು ಅವರು. ಅವರು ಮುಖ್ಯಮಂತ್ರಿ ಆದಾಗ ಬಹಳ ದೊಡ್ಡ ಕ್ರಾಂತಿ ಇದು. ಭೂಮಿ ಹಕ್ಕನ್ನ ಕೊಡಿಸೋದಿದೆಯಲ್ಲ, ಅದು ಸಾಮಾನ್ಯ ಕ್ರಾಂತಿ ಅಲ್ಲ. ಅದಕ್ಕೆ ಪ್ರೋತ್ಸಾಹ ಕೊಟ್ಟಂಥವ್ರು ದೇವರಾಜ ಅರಸು ಅವರು. ಅವರನ್ನು ನಾವು ಯಾವತ್ತೂ ಸಹ ಹಿಂದುಳಿದವರುಗಳು ಮರಲಿಕ್ಕೆ ಸಾಧ್ಯವಾಗಲ್ಲ ಅಂತ ಮಹಾನ್ ನಾಯಕರ ಗರಡಿಯಲ್ಲಿ ಬೆಳೆದಂಥವ್ರು ನಮ್ಮ ಬಂಗಾರಪ್ಪನವರು, ಕಾಗೋಡು ತಿಮ್ಮಪ್ಪನವರು. ಆ ನಂತರದಲ್ಲಿ ಇವತ್ತು ನಮ್ಮ ಹಾಲಪ್ಪನವರು ಇರ್ಬೋದು, ನಮ್ಮ ಗೋಪಾಲಕೃಷ್ಣ MLA ಅವರು ಇರ್ಬೋದು, ನಮ್ಮ ಕುಮಾರ್ ಬಂಗಾರಪ್ಪನವರು, ಜಿಲ್ಲಾ ಉಸ್ತುವಾರಿ ಸಚಿವರಂತ ಮಧು ಬಂಗಾರಪ್ಪನವರು, ಇವರೆಲ್ಲ ಇವತ್ತು ನಮ್ಮ ಸಮಾಜದ ನಾಯಕತ್ವವನ್ನು ವಹಿಸಿಕೊಳ್ಳುವ ಮೂಲಕವಾಗಿ ಸಮಾಜಕ್ಕೆ ಶಕ್ತಿ ತುಂಬುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ನಾವು ಸರ್ಕಾರದಿಂದ ಸವಲತ್ತುಗಳನ್ನ ಪಡ್ಕೊಳ್ಳೋಣ. ಅಧಿಕಾರ ಬರುತ್ತೆ ಹೋಗುತ್ತೆ, ಆದರೆ ಜನರಿಗೆ ಏನು ಒಳ್ಳೇದು ಮಾಡಿರ್ತೀವಲ್ಲ ಅದು ಶಾಶ್ವತವಾಗಿ ಉಳ್ಕೊಳ್ತದೆ. ಅದಕ್ಕೋಸ್ಕರ ನಾವೆಲ್ಲ ಒಳ್ಳೆಯ ಕೆಲಸ ಮಾಡುವಂಥ ಪ್ರಯತ್ನವನ್ನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಮನಗೋಡು ರತ್ನಾಕರ್ ಅವರು ಈ ಒಂದು
ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದೀರಿ. ಕೊನೆ ಹಂತದಲ್ಲಿದ್ದೇವೆ. ಈ ಕೆಲಸಗಳನ್ನು ಮುಂದುವರಿಸಿ, ಸಂಘಟನೆಯನ್ನು ಮುಂದುವರಿಸಿ, ವಿದ್ಯೆ ಕಡೆ ಗಮನ ಕೊಡಿ, ವಿದ್ಯಾಭ್ಯಾಸವನ್ನು ಕೊಡಿಸೋದ್ರ ಕಡೆ ಗಮನ ಕೊಡಿ ಅಂತೇಳಿ ವಿನಂತಿ ಮಾಡಿ, ಸಮಸ್ಯೆಗಳು ಮೂರಿದ್ದಾವೆ. ಹಿಂದೆ ಸಮಸ್ಯೆಗಳಿದ್ದು ಅದ್ರ ಬಗ್ಗೆ ಹೇಳೋದು ಒಂದು ದೊಡ್ಡ ಒಂದು ವಿಶ್ವವಿದ್ಯಾಲಯದಷ್ಟಿದೆ. ನಾರಾಯಣ ಗುರುಗಳು ಸ್ವಾತಂತ್ರ್ಯ ಹೋರಾಟ ಪ್ರಾರಂಭ ಆಗುವ ಹೊತ್ತಿಗೆ ಅವರು ಕೂಡ ಅದರಲ್ಲಿ ಸೇರಿಕೊಂಡು ಜೊತೆ ಜೊತೆಗೆ ಈ ಕ್ರಾಂತಿಯನ್ನು ಮಾಡಿದರು. ಶೋಷಿತ ಸಮಾಜಗಳಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಿದರು. ಅವ್ರ ಬಗ್ಗೆ ಹೇಳೋದು ಬೇಕಾದಷ್ಟಿದೆ, ಹೇಳೋ ಸಮಯ ಅಲ್ಲ. ಹಾಗಾಗಿ ಈ ಕಾರ್ಯಕ್ರಮ ಕೆಲಸಗಳನ್ನು ಸದರಿ ಸಂಘದವರು ಮುಂದುವರಿಸಿ ಒಳ್ಳೆಯದಾಗಲಿ ಅಂತ ಹಾರೈಸ್ತೇನೆ.
ಇನ್ನೂ ಸಮಾಜಕ್ಕೆ ಇದ್ದಾವೆ. ನಾವೆಲ್ಲ ಅಧಿಕಾರದಲ್ಲಿ ಇದ್ದಷ್ಟು ದಿನ ಒಂದಿಷ್ಟು ಕೆಲಸ ಮಾಡಿದ್ದೇವೆ. ಈಗ ಅಧಿಕಾರದಲ್ಲಿದ್ದವರು ಮಾಡಬೇಕು. ತಾವು ಕೂಡ ಸಂಘಟಿತರಾಗಿ ಅಧಿಕಾರ ಇದ್ದವರ ಹತ್ರ ಹೋಗಿ ಸಮಾಜಕ್ಕೆ ಬೇಕಾದ ಕೆಲಸಗಳನ್ನು ಮಾಡಬೇಕು, ಮಾಡಿಸ್ಬೇಕು. ವಿನಂತಿ ಮಾಡಿ, ಒತ್ತಾಯ ಮಾಡಿ, ಕೋರಿಕೆಯನ್ನು ಸಲ್ಲಿಸಿ, ಆ ಮೂಲಕ ಏನಾಗಬೇಕು ಆ ಕೆಲಸವನ್ನು ಮಾಡಬೇಕು. ನಾವು ನೀವೆಲ್ಲ ಸೇರಿ ಸಮಾಜವನ್ನು ಕಟ್ಟೋಣ. ಇಂದಿನ ಪರಿಸ್ಥಿತಿ ಅದ್ರ ಬಗ್ಗೆ ಹೇಳಕ್ ಹೋದ್ರೆ ಭಾಳ ಸಮಯ ಆಗಿದೆ. ನಮ್ಮ ಕಡೆ ಹಿಂದೆ ಅದು ಈಗಿಲ್ಲ, ಅದು ಕಾಯ್ದೆ ಹಿಂದಿತ್ತು. ಮನೆಗೆ ಹಿರಿಯ ಮಗ ಆಗಿ ಹುಟ್ಟಬಾರ್ದು, ಕೊನೆಯ ಭಾಷಣಕಾರ ಆಗಬಾರ್ದು ಅಂತ ಇಲ್ಲಿದ್ದಾರೆ ನಮ್ಮ ಬೆಳಂದೂರು ಲಿಂಗಪ್ಪನವರು, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಸದಸ್ಯರು. ಹೇಳ್ತಿದ್ರು, ಯಾಕಂದ್ರೆ 8, 10, 12 ಮಕ್ಕಳು ಆಗ್ತಿದ್ರು ಆಗ ನಮ್ಮವ್ರಿಗೆಲ್ಲ. ಅದ್ರಲ್ಲಿ ಕೆಲವರು ಬದುಕ್ತಿದ್ರು, ಕೆಲವರು ಅದಕ್ಕಾಗಿ ಹೇಳಿದ್ರು. ಈಗ ಭಾಷಣ ಮಾಡುವಾಗಲೂ ಅಷ್ಟೇ, ಎಲ್ಲ ವಿಷಯಗಳನ್ನು ಹೇಳಿರ್ತಾರೆ. ಅದನ್ನೇ ತಿರುಗಿ ಮುರುಗಿ ತಿರುಗಿ ಮುರುಗಿ ತಿರುಗಿ ಮುರುಗಿ ಹೇಳ್ತೀವಿ. ನಿಮಗೆ ಸಾಕಾಗೋಗಿದೆ. ನಾನು ನೋಡ್ತಾ ಇದ್ದೀನಿ ಕುಂತವರಿಗೆ, ಇವರು ಕೆಲವರೆಲ್ಲ ಊಟಕ್ಕೆ ಹೋದ್ರು, ಸಹಜ ಇದೆಲ್ಲ, ಏನು ಇದಲ್ಲ. ನನಗೆ ಮುಂಚೆನೇ ಕೊಡ್ತಿದ್ರು ಭಾಷಣ, ನಾನು ತಡವಾಗಿ ಬಂದಿದ್ದಕ್ಕೆ ನನಗೊಂದು ಪನಿಷ್ಮೆಂಟ್ ಇದೆ, ಕುತ್ಕೋಬೇಕು ನೀವು ಅಂತ. ಅದಕ್ಕೆ ನಮಗೆಲ್ಲ ಇದು ಅನುಭವ ಇದೆ. ನಾವೇನು ಹಾಗೆ ರಾಜಕೀಯಕ್ಕೆ ಬಂದವರು, ವಿದ್ಯಾರ್ಥಿ ಜೀವನದಿಂದ 6, 7ನೇ ಕ್ಲಾಸಿಂದ ಇಂಥವು ನೋಡ್ತಾ ಸಂಘಟನೆ ಮಾಡ್ತಾ ಬಂದದ್ರಿಂದ ನಮಗೆ ಅನ್ಸೋದಿಲ್ಲ. ಹಾಗಾಗಿ ಎಲ್ಲ ವಿಷಯಗಳು ಹೇಳಿದ್ದಾರೆ. ಸೋದರಿಯರು ಬಹಳ ಜನ ಬಂದಿದ್ರು, ಒಂದಿಷ್ಟು ಜನ ಇದ್ರು, ಈಗಲೂ ಇದ್ದಾರೆ. ಹೇಳಿದ್ರು ನಮ್ಮ ಸದಸ್ಯ ಸೋದರಿ ಪ್ರಭಾವತಿ, ಅದು ಬಹಳ ಸ್ವಾರಸ್ಯಕರ ಈ ವಿಷಯ. ನಾನೊಂದು 15 ವರ್ಷದ ಹಿಂದೆ ಈ ವಿಷಯ ಪ್ರಸ್ತಾಪ ಮಾಡಿದ್ದೆ. ಹೇಗಿತ್ತು ಅಂದ್ರೆ ನಮ್ಮ ಪರಿಸ್ಥಿತಿ, ಅನೇಕ ವಿಷಯಗಳಿದಾವೆ. ನಾವು ಒಂದಿಷ್ಟು ಅಧ್ಯಯನ ಮಾಡಿದ್ದೀವಿ, ನಿಮ್ಮಷ್ಟೆಲ್ಲ ಆಗದಿದ್ರು ಇವರಷ್ಟೆಲ್ಲ ಆಗದಿದ್ರು ಸ್ವಲ್ಪ ಓದಿದ್ವಿ. ನಮ್ಮ ಸತೀಶ್ ಅವರು ಹೇಳಿದ ವಿಷಯಗಳನ್ನು ಇತ್ತೀಚೆಗೆ ಒಂದು ಸಣ್ಣ ಪುಸ್ತಕ ಬಂದಿದೆ, ಅದನ್ನು ಓದ್ತೇನೆ ನಾನು. ನಮ್ಮ ಮೇಷ್ಟ್ರು ಹೇಳಿದ್ರು ಲೆಕ್ಚರ್, ಅದನ್ನು ಓದ್ತೇನೆ, ಇತ್ತೀಚೆಗೆ ಓದಿದ್ದು. ಹೇಗಿತ್ತು ಅಂದ್ರೆ, ನಂಗಲಿ ಅಂತ ಒಬ್ಬಳು, ಅವಳಿಂದಾಗಿ ಸುಧಾರಣೆ ಶುರುವಾಯಿತು. ನಂಗಲಿ ಅಂತ ಅವಳ ಹೆಸರು. ನಮ್ಮ ಹೆಣ್ಣು ಮಕ್ಕಳು ಎದೆ ಮೇಲೆ ಬಟ್ಟೆ ಹಾಕೊಂಡು ಹೋಗಬಾರ್ದು, ಎದೆ ಬಿಚ್ಕೊಂಡೇ ಹೋಗ್ಬೇಕಾಗಿತ್ತು. ಎದೆ ಬಟ್ಟೆ ಹಾಕೊಂಡು ಹೋದ್ರೆ ಅವ್ರಿಗೆ ದಂಡ ಹಾಕೋರು, ಕಂದಾಯ, ಪುಂಡ ಕಂದಾಯ ಹಾಕೋರು. ಆ ಪರಿಸ್ಥಿತಿ ಇತ್ತು. ಅವಳು ಅದನ್ನು ಹೇಗೆ ಒಬ್ಳು ನಂಗಲಿ ಅಂತ ಹೇಳಿ, ಹಸಾನ್ ಅಂತ ಅವನ ಹೆಸರು, ಗಂಡನ ಹೆಸರು. ಅವಳು ಒಂದ್ಸರಿ ಏನೋ ಯೌವನ ಹೊಸದಾಗಿ ಮದುವೆ ಆಗಿತ್ತು, ಹೋಗ್ತಾಳೆ, ಹಾಗೆ ಹೋಗ್ಬಿಟ್ಲು ಅವಳು ಊರಾಗೆ, ಹಿಂಗೆ ಬಟ್ಟೆ ಹಾಕೊಂಡು ಕುಬ್ಸ ಆಂದೋಲಕಲ್ಲ ಹೋಗ್ಬೇಕು ಹೀಗಾಯ್ತಂತೆ ಅಂತ. ಅವತ್ತಿಂದ ರೌಕೆ ಹಾಕೋದಕ್ಕೆ ಅವಕಾಶ ಸಿಕ್ತು. ಇದು ಇತಿಹಾಸ. ಇಂಥ ಸುಮಾರು ಕಥೆಗಳು. ನೀವು ನಮ್ಮ ಜಾತಿಯವರೆಲ್ಲ ಹೋಗ್ಬೇಕಾದ್ರೆ 62 ಅಡಿ ದೂರದಲ್ಲಿ ಹೋಗ್ಬೇಕಾಗಿತ್ತು, ಹರಿಜನರು 100 ಅಡಿ ದೂರದಲ್ಲಿ ಹೋಗ್ಬೇಕಾಗಿತ್ತು. ಈ ಥರ ಪದ್ಧತಿಗಳು ಇದನ್ನೆಲ್ಲ ನಾರಾಯಣ ಗುರುಗಳು ತಪ್ಪಿಸ್ತಾ ತಪ್ಪಿಸ್ತಾ ಬಂದರು. ದೇವಸ್ಥಾನಕ್ಕೆ ಹೋದ್ರು, ಇವ್ರು ಹೋದ್ರಂತೆ ನಾರಾಯಣ ಗುರು ಒಂದು ದೇವಸ್ಥಾನ ಕಟ್ಬಿಟ್ನಂತ ರಾಜರು ದೂರ ಹೋಯ್ತು.
ಆಗ ನಾರಾಯಣ ಗುರುಗಳನ್ನು ಕರೆಸ್ತಾರೆ ರಾಜ ಮಹಾರಾಜ, ಸ್ವಾತಂತ್ರ್ಯ ಬಂದಿರಲಿಲ್ಲ. ಕರೆಸಿದ್ರೆ, ಇಲ್ಲ ನಾನು ನಿಮ್ಮ ದೇವಸ್ಥಾನ, ನಿಮ್ಮ ದೇವರು ನಾನು ಸೃಷ್ಟಿ ಮಾಡಿಲ್ಲ, ನಮ್ಮ ದೇವರು ಸೃಷ್ಟಿ ಮಾಡಿದ್ವಿ, ನಮ್ಮ ದೇವರು ಅದು, ನಮ್ಮ ದೇವರು ನಾವು ಮಾಡ್ಕೊಂಡು ನಿಮ್ಮದೇನು ಅನ್ನೋ ಉತ್ತರನೇ ಇಲ್ಲ. ನಿಮ್ಮ ದೇವ್ರ ಸುದ್ದಿಗೆ ಬಂದಿಲ್ಲ ನಾವು, ನಿಮ್ಮ ದೇವ್ರು ನೀವು ಮಾಡ್ಕೊಳ್ಳಿ. ಹೀಗೆ ದೇವಸ್ಥಾನಕ್ಕೆ ಬಿಡದಿದ್ರೆ ಏನಾದ್ರು ನಾವೇ ಕಟ್ಕೊಳ್ಳೋಣ ಅಂತ ಹೇಳಿ ಹೋರಾಟ ಮಾಡಿದ್ರು. 38 ದೇವಸ್ಥಾನ ಕಟ್ಸಿದ್ರು. ಆಮೇಲೆ ಅವ್ರಿಗೆ ಅನಿಸ್ತು, ಈ ದೇವಸ್ಥಾನ ಕಟ್ಸೋದ್ರಿಂದ ನಮ್ಮ ಜನಕ್ಕೆ ಏನು ಅನುಕೂಲ ಆಗ್ತದೆ ಬಾರಿಗೆ, ಸಾಧಾರಣ ಅನುಕೂಲ ಇರೋರಿಗೂ ನೆಮ್ಮದಿ ಕಾರಣ ಆಗುತ್ತೆ ಅಷ್ಟೇ. ಅದಕ್ಕೆ ವಿದ್ಯೆ ಕಡೆ ಗಮನ ಕೊಡಬೇಕು ಅಂತ ವಿದ್ಯಾಭ್ಯಾಸ ಶಾಲೆ ಕಟ್ಸೋದು ಅಂತ ಗಮನ ಕೊಟ್ಟರು. ಹೀಗೆ ಶಾಲೆಗಳನ್ನು ಕಟ್ಟಿಸ್ತಾ ಕಟ್ಟಿಸ್ತಾ ವಿದ್ಯೆ ಕಲೀರಿ, ಸ್ವತಂತ್ರರಾಗಿ, ಸಂಘಟನೆಯಿಂದ ಬಲ ಬರ್ತದೆ, ಸಂಘಟನೆ ಮಾಡಿ ಅಂತ ಹೇಳಿ ಎರಡೇ ವಾಕ್ಯ ಸಿಂಪಲ್, ವಿದ್ಯೆ ಕಲೀರಿ, ಸಂಘಟನೆ ಮಾಡಿ, ನಿಮ್ಮನ್ನೆಲ್ಲರೂ ಸೇರಿಸ್ತಾರೆ. ವಿದ್ಯೆ ಕಲಿತ ಮೇಲೆ ನೀನು ಪ್ರಾಣಿ ಇದ್ದಂಗೆ ಇರ್ತೀಯ, ಸ್ನಾನ ಮಾಡಲ್ಲ. ನಾವೇ ನೀವು ನಾವೆಲ್ಲ ವಾರಕ್ಕೆ ಒಂದೇ ಸರಿ ಸ್ನಾನ, ಇಲ್ಲಿದ ನಿಮಗೆಲ್ಲ ಗೊತ್ತಿಲ್ಲ, ವಾರಕ್ಕೆ ಒಂದೇ ಸರಿ ಸ್ನಾನ, ಆ ಕಾಲ ಹೋಗ್ಬೋದು, ಅಮಾವಾಸ್ಯೆಗೊಂದು ಹುಣ್ಣಿಮೆಗೊಂದು ಸ್ನಾನ, ಆ ಥರ ಇರ್ತೀರಿ. ಕಟಿಂಗ್ ಮಾಡಿಸ್ಕೊಳಲ್ಲ, ಕೂದಲು ಇಲ್ಲ, ಈ ಥರ ಇರ್ತೀರಿ. ವಾಸ ನಿಮ್ಮನ್ನ ಯಾಕೆ ಮುಟ್ತಾರೆ ಇವರು? ನಿಮ್ಮನ್ನ ಯಾಕೆ ಒಳಗೆ ಸೇರಿಸ್ತಾರೆ? ಪ್ರಾಣಿ ಥರ ಇರ್ತೀರಿ ನೀವು. ನೀವು ಮನುಷ್ಯರಾಗಬೇಕು, ವಿದ್ಯೆ ಕಲೀರಿ, ವಿದ್ಯೆ ಕಲಿತ್ರೆ ಅದೆಲ್ಲ ಮಾಡ್ತೀರಿ ಅಂತ ಹೇಳಿ ವಿದ್ಯೆ ಕಲಿಸಿದ್ರು. ಹಾಗಾಗಿ 50 ವರ್ಷದ ಹಿಂದೆ ಕೇರಳ ದೇಶ, ಭಾರತ ದೇಶದಲ್ಲಿ ಇಡೀ ಕೇರಳ ನಂಬರ್ 1 ಸ್ಟೇಟ್ ವಿದ್ಯೆಯಲ್ಲಿ 100ಕ್ಕೆ 100 ಜನ ವಿದ್ಯೆ ಕಲಿತಾರೆ. ಇದು ನಾರಾಯಣ ಗುರು ಕಾರಣ. ಇದು ನಾರಾಯಣ ಗುರು ಮಾಡಿದ ಕ್ರಾಂತಿ. ಈಗೇನು ಅನ್ಸಲ್ಲ, ಭಾಷಣ ಮಾಡಿ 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 ಸಾಕಾಗೋದು, ನಿಮಗೆ ಕೇಳಿ ಕೇಳಿ ಸಾಕಾಗೋದು. ಅದು ಹೇಳಿದ ಅವರು ಹೇಳ್ಬೇಕಾದ್ರೆ ಹೇಳಿದ್ದಾರೆ, ಸಮಯ ಆಗಿದೆ. ಮತ್ತೆ ಹೇಳೋದು ಹೇಳೋದನ್ನ ಕೆಲವು ಹೇಳಬೇಕು. ಹೀಗೆ ವಿದ್ಯೆಯ ಕಡೆ ಗಮನ ಈಗಲೂ ಕೊಡಬೇಕು. ನಾವು ವಿದ್ಯೆ ಕಡೆ ಗಮನ ಕೊಡ್ತಾ ಇದ್ದೀವಿ ಇಲ್ಲಿಯ ಜನಾಂಗದವರು. ವಿದ್ಯೆಯ ಜೊತೆಗೆ ಒಂದಿಷ್ಟು ಸಮಸ್ಯೆಗಳು ಪ್ರಾರಂಭ ಆಗಿದ್ದಾವೆ. ಈಗ ಇಂಜಿನಿಯರ್ಗೂ 21,000 ಸಂಬಳ, ಡ್ರೈವರ್ಗೂ 21,000 ಸಂಬಳ. ಬೆಂಗಳೂರಿನ ನನ್ನ ಹತ್ರ ಬರ್ತಾರೆ, ದಿನಾ 5-10 ಜನ ಸೇರಿಸ್ತೀವಿ. ಕೊನೆಗೆ 30,000 ಕೊಡ್ತಾರೆ ಇಂಜಿನಿಯರಿಂಗ್, ಡ್ರೈವರ್ಗೂ 30,000 ಬೆಂಗಳೂರಿನಲ್ಲಿ. ಇದು ಪರಿಸ್ಥಿತಿ. ಇದ್ರ ಕಡೆಗೂ ಗಮನ ಕೊಟ್ಟು ಬೇರೆ ಬೇರೆ ಕೃಷಿ ಮತ್ತೊಂದು ಮುಗಿದೊಂದು ಎಲ್ಲರ ಕಡೆ ಬೇರೆ ಬೇರೆ ತಂತ್ರಜ್ಞಾನಗಳು ಹೊರದೇಶಕ್ಕೆ ಹೋಗ್ತಕ್ಕಂಥದ್ದು, ಇದ್ರ ಕಡೆನೂ ಗಮನ ಕೊಡ್ಬೇಕು ನಮ್ಮ ವಿದ್ಯೆಯನ್ನು ಕಲ್ತರ ಜೊತೆಗೆ, ವಿದ್ಯೆಯ ಜೊತೆಗೆ ಬೇಕಾದ ಟೆಕ್ನಿಕಲ್ ಕೊಡೋದ್ರ ಕಡೆ ಗಮನ ಕೊಡಬೇಕು. ಕೊಡ್ತೀರಿ, ಕೊಡ್ತಾ ಇದ್ದಾರೆ, ಒಳ್ಳೆ ವಿದ್ಯೆಯನ್ನು ಕಲಿತಿದ್ದಾರೆ ನಮ್ಮ ಮಕ್ಕಳು. ಯಾರು ಕೇಳೋದು 90%. ಇವ್ನು ಇಲ್ಲೇ ಇದ್ದಾನೆ ಅಂತ ನಮ್ಮ ಚೇತನ ಮಂಗಳೂರಿಗೆ ಹೋಗಿ ಕುಂದಾಪುರ ಸೇರಿಸಿದ್ದೇನೆ, 10-15 ಜನ ಕೊಂಡೋಗಿ ಅಲ್ಲಿ ಬಿಟ್ಟಿದ್ದೇನೆ. ಅವ್ರಿಗೆ ಹಾಸ್ಟೆಲ್ ಇಲ್ಲ, ಬೆಳಗ್ಗಿಂದ ರಗಳೆ ದಿನ ಬೆಳಿಗ್ಗೆ ಒಂದು ಅಂದ್ರೆ ನಾನು 90 ಮಾರ್ಕ್ಸ್ ತಂದ್ರೆ ನಿಮ್ದು ಕುಂದಾಪುರದಲ್ಲಿ ಹಾಸ್ಟೆಲ್ ಸೀಟ್ ಸಿಗ್ತಿಲ್ಲ. ಅವ್ರು 90 ಜನ ಅಲ್ಲಿ ಅವರು.
ಹೀಗೆ 80-90 ಥರದ ಮಕ್ಕಳು ನಮ್ಮಲ್ಲಿದ್ದಾರೆ. ನೋಡೋಣ, ಆಗಿದೆ. ಕೃಷಿಗೆ ಹೇಳಿದ್ರು, ಸೋಷಲಿಸ್ಟ್ ಹೋರಾಟ ಶುರುವಾಯಿತು. ತಿಮ್ಮಪ್ಪನವರು, ಬಂಗಾರಪ್ಪನವರು, ಸ್ವಾಮಿರಾಯರು ಜಮೀನು ಕೊಡಿಸಿದ್ರು, ಕುಂದಾಪುರದಲ್ಲೂ ಕೊಡಿಸಿದ್ರು, ಉಡುಪಿಲಿ, ಸಿರ್ಸಿ, ಸಿದ್ದಾಪುರದಲ್ಲೂ ಜಮೀನು ಸಿಕ್ಕಿದೆ, ಎಲ್ಲ ಕಡೆ ಸಿಕ್ಕಿದೆ. ಸ್ವಲ್ಪ ಅನುಕೂಲ ಆಗಿದೆ. ಅಡಿಕೆ ಸ್ವಲ್ಪ ಹಾಕಿದ್ದೀವಿ, 5 ಕೆಜಿಯಿಂದ 50 ಕೆಜಿಯಿಂದ 50 ಕ್ವಿಂಟಲ್ವರೆಗೆ ಬೆಳಿತಿದ್ದೀವಿ. ಅದು ಕಾಯಂ ರೇಟ್ ನಿಲ್ಲುತ್ತೆ ಅಂತ ಹೇಳಕ್ಕಾಗಲ್ಲ. ಹಾಗಾಗಿ ದಯವಿಟ್ಟು ವಿದ್ಯೆ ಮತ್ತು ಸಣ್ಣ ಪುಟ್ಟ ಬೇರೆ ವ್ಯಾಪಾರ ವ್ಯವಹಾರ ಎಲ್ಲದರ ಕಡೆ ಗಮನ ಕೊಟ್ಟರೆ ಮಾತ್ರ ನಮ್ಮ ಸಮಾಜ ಮುಂದಿನ ದಿನಗಳು ಸ್ಥಿರವಾಗಿರುತ್ತೆ. ಭೂಮಿಯಲ್ಲಿ ಬೆಳೀತಾ ಇದ್ದೀವಿ, ಭೂಮಿ ನಮ್ಮದೇ, ನಾವೇ ಮಾಡ್ಕೊಂಡಿದ್ದೀವಿ, ಆದರೆ ದಾಖಲೆಗಳಿಲ್ಲ. ಈಗಿನ ಕಾನೂನು ಎಲ್ಲೋ ಕೇರಳದಲ್ಲಿ ಏನೋ ಆಯ್ತು ಅಂತ ಇಲ್ಲಿರೋರಿಗೆಲ್ಲ ನೋಟಿಸ್ ಅಂತೆ, ಹತ್ತಾರು ನೋಟಿಸ್ಗಳು ಬರ್ತವೆ. ಇದು ಒಂದು ಇಡೀ ಇದ್ರ ನೇರ ತೊಂದರೆ ಎಫೆಕ್ಟ್ ಆಗೋದು ನಮ್ಮ ಸಮಾಜಕ್ಕೆ. ನೇರ ಅದೊಂದು ಫಲ ಅನುಭವಿಸೋ ಕಷ್ಟವನ್ನ ಈ ಸಮಾಜದವರೇ 90% ಬಗರ್ಹುಕುಂ ನಮ್ದು ನಿಮ್ದೆಲ್ಲ ಇದೆ. ಹಾಗಾಗಿ ಅದ್ರ ಕಡೆಗೂ ಗಮನ, ಮುಂದೆ ಮತ್ತೊಮ್ಮೆ ಹೋರಾಟ ಮಾಡ್ತಕ್ಕಂಥ ಎಲ್ಲ ಅವಕಾಶಗಳಿದೆ. ಅಧಿಕಾರಸ್ಥರಿಗೆ ಮನದಟ್ಟು ಮಾಡಬೇಕು. ವಿರೋಧ ಪಕ್ಷದಲ್ಲಿ ಮತ್ತು ಬೇರೆ ಬೇರೆ ಪಾರ್ಟಿ ಪಕ್ಷ ಸಂಘಟನೆಯಲ್ಲಿರೋರು ಸರ್ಕಾರದ ಗಮನಕ್ಕೆ ತರಬೇಕು. ಆ ಕೆಲಸ ತುರ್ತಾಗಿ ಆಗಬೇಕಾಗಿದೆ, ಶುರು ಆಗ್ತದೆ ಅದು. ಮತ್ತೆ ಈ ಪರಿಸರದ ಹೆಸರಿನಲ್ಲಿ ಒಂದಿಷ್ಟು ಜನ ರಗಳೆ ಮಾಡ್ತಾರೆ, ಮಾಡ್ತಿದ್ದಾರೆ. ಇವೆಲ್ಲವನ್ನು ಮೆಟ್ಟಿ ನಿಂತು ಅದ್ರ ಕಡೆಗೂ ಒಂದಿಷ್ಟು ಗಮನ ಕೊಡೋಣ ಅಂತ ಹೇಳಿ ಹೇಳ್ತಾ ನನ್ನನ್ನು ಕರೆದು
ಅಲ್ವಾ? ಅವರನ್ನ ಸ್ಮರಿಸಲೇಬೇಕಾ ಅಂತಂದ್ರೆ ಯೋಚನೆ ಮಾಡಿ ನೋಡ್ಬೇಕು, ನಮಗೆಲ್ಲ ಕಲ್ಪನೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಆಸ್ತಿ, ಅಧಿಕಾರ, ಒಂದು ಘನತೆ ಬದುಕು ಇಂಥದ್ದೆಲ್ಲ ದೂರದ ಮಾತಾಯಿತು. ದೇವಸ್ಥಾನಗಳಿಗೆ ಹೋಗೋದು ದೂರದ ಮಾತಾಯಿತು. ದೇವಸ್ಥಾನ ಇರುವ ರಸ್ತೆಯಲ್ಲಿ ನಡೆದಾಡುವಂತ ಹಕ್ಕಿರಲಿಲ್ಲ. ವೈಕಂ ಅಂತ ಬಹಳ ದೊಡ್ಡ ಸತ್ಯಾಗ್ರಹ ಆಗುತ್ತೆ, ಚಳುವಳಿ ಆಗುತ್ತೆ. ಆ ಚಳುವಳಿ ನಡೆದಿದ್ದು ದೇವಸ್ಥಾನದ ಒಳ ಪ್ರವೇಶ ಮಾಡೋದಕ್ಕಲ್ಲ. ಶಂಕರಾಚಾರ್ಯರು ಸ್ಥಾಪನೆ ಮಾಡಿರುವಂತಹ ಶಿವನ ದೇವಾಲಯ ವೈಕಂನಲ್ಲಿ, ಅದರ ಎದುರುಗಡೆಯೇ ಹೋಗಬೇಕಾದಂತ ಅನಿವಾರ್ಯತೆ ಇತ್ತು ಬಹಳಷ್ಟು ಜನರಿಗೆ. ಆ ಊರಿನಲ್ಲಿ ದೇವಸ್ಥಾನ ಪ್ರವೇಶ, ದೇವಸ್ಥಾನದ ಮುಂಭಾಗದ ರಸ್ತೆಗೆ ಪ್ರವೇಶ ಇರಲಿಲ್ಲ ಅನ್ನೋ ಕಾರಣಕ್ಕೆ ದೇವಸ್ಥಾನದ ಮೂಲಕ ಬಹಳ ದೊಡ್ಡ ಕ್ರಾಂತಿ ಮಾಡಿದವರು ಈ ದೇಶದಲ್ಲಿ ನಾರಾಯಣ ಗುರುಗಳು. ದೇವಸ್ಥಾನ ಕಟ್ಟಿದ್ದು ಬರೀದೆ ಪೂಜೆ ಮಾಡೋದಕ್ಕೆ ಅಂತ ಅಲ್ಲ, ದೇವಸ್ಥಾನವನ್ನ ಅವರು ಸಾಮಾಜಿಕ ಪರಿವರ್ತನೆಯ ಸಾಧನವನ್ನಾಗಿ ಮಾಡ್ಕೊಂಡ್ರು ಅನ್ನೋದೇ ಬಹಳ ವಿಶೇಷ. ನಮಗೆ ಒಂದು ಪೂಜೆ ಮೂಲಕ, ಧಾರ್ಮಿಕವಾದ ಕಾರ್ಯಕ್ರಮಗಳ ಮೂಲಕ ಎಲ್ಲರನ್ನ ಒಗ್ಗೂಡಿಸುವುದು ಸುಲಭ ಅನ್ನೋದನ್ನ ಅವ್ರು ಕಂಡುಕೊಂಡಿದ್ರು. ಸ್ವತಂತ್ರ ಚಳುವಳಿಗೂ ಅದರದ್ದೇ ಒಂದು ಪ್ರೇರಣೆಯಿಂದನೇ ನಾವು ಗಣಪತಿ ಹಬ್ಬವನ್ನ ಆರಂಭ ಮಾಡಿದ್ವಿ. ಸಂಘಟನೆ ಆಗಲಿ, ಎಲ್ಲರಲ್ಲೂ ಒಂಥರದ್ದೊಂದು ಜಾಗೃತಿ ಮೂಡಿಸೋದಕ್ಕೆ ಇದೊಂದು ಕಾರ್ಯಕ್ರಮ ಆಗಲಿ ಅಂತ ಆ ಥರದಲ್ಲಿ ಒಂದು ಸಾಮಾಜಿಕ ಸುಧಾರಣೆಯ ಸಾಧನವಾಗಿ ದೇವಸ್ಥಾನಗಳನ್ನ ಸ್ಥಾಪನೆ ಮಾಡ್ತಾ ಬರ್ತಾರೆ. ಆ ದೇವಸ್ಥಾನಗಳಲ್ಲಿ ಎಲ್ಲ ವರ್ಗದ ಯಾರಿಗೆ ನಿಜವಾಗ್ಲೂ ಆ ಕಾಲದಲ್ಲಿ ಪ್ರವೇಶವೇ ಇರಲಿಲ್ವೋ, ಕಲ್ಪನೆ ಮಾಡ್ಕೊಳ್ಳೋಕೆ ಆಗ್ತಿರುವ ದೇವಸ್ಥಾನ ಅನ್ನೋದ್ರ ಒಳಗೆ ಹೋಗೋದನ್ನ ಅಂಥ ಎಲ್ಲ ವರ್ಗಕ್ಕೂ, ಎಲ್ಲ ಜಾತಿ ಧರ್ಮಗಳಿಗೂ ದೇವಸ್ಥಾನದೊಳಗೆ ಮುಕ್ತ ಪ್ರವೇಶ ಕೊಡ್ತಾರೆ. ಇದು ನಿಮ್ಮ ದೇವಸ್ಥಾನ, ಇದು ನಿಮ್ಮ ದೇವರು ಅಂತಾರೆ. ಆ ದೇವರನ್ನ ಪೂಜೆ ಮಾಡೋದಕ್ಕೆ ನಮ್ಮೂರೊಳಗೆ ಅವರೊಳಗೆ ಇದ್ದ ಒಬ್ಬನನ್ನ ನೇಮಕ ಮಾಡ್ತಾರೆ. ಅವನಿಗೆ ಪೂಜೆಯ ವಿಧಿವಿಧಾನವನ್ನ ಹೇಳ್ತಾರೆ. ಅವನಿಗೆ ಒಂದಷ್ಟು ವೇದಾಧ್ಯಯನವನ್ನ ಮಾಡಿಸಿ ಅದನ್ನ ಪೂಜಾ ವಿಧಿಯನ್ನ ಕಲಿಸಿ ಅವನನ್ನ ಮುಂದೆ ಬಿಡ್ತಾರೆ. ಯಾರಿಂದಲೂ ನಮಗೆ ಈ ಥರದ ಉದ್ಧಾರ ಆಗಬೇಕಾಗಿಲ್ಲ. ಉದ್ಧಾರಾರ್ಥೇತಾತ್ಮಾನಂ ಅಂತಿದೆ. ನಮ್ಮ ಉದ್ಧಾರ ನಮ್ಮಿಂದ ಅಂತ. ಸ್ನೇಹಿತರೆ, ನಾರಾಯಣ ಗುರುಗಳು 1888ರಲ್ಲಿ ಅರವಿಪುರಂನಲ್ಲಿ ಸ್ಥಾಪನೆ ಮಾಡಿರುವ ಮೊದಲನೇ ದೇವಸ್ಥಾನ ಅದು ಯಾವುದೋ ಒಂದು ಮೂರ್ತಿಯನ್ನು ತಂದಿಟ್ಟಿದ್ದಲ್ಲ. ಬಹಳಷ್ಟು ಜನ ನೊಂದು ಬರ್ತಾರೆ, ಸೋತು ಬರ್ತಾರೆ, ನಮ್ಮ ದೇವರೇ ಕಾಣಕ್ಕಾಗಲ್ಲ, ನಾವು ಕೈ ಮುಗಿಯೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ, ನಮ್ಮ ಕಷ್ಟಗಳನ್ನ ದೇವರಿಗೆ ಹೇಳ್ಕೊಳ್ಳೋದಕ್ಕಾಗ್ತಿಲ್ಲ, ನಮ್ಗೆ ದೇವರೇ ಇಲ್ಲ ಅಂತ ಬಹಳಷ್ಟು ಜನ ನೊಂದು ಬಂದಾಗ ಅವರನ್ನೆಲ್ಲ ಸಂತೈಸಿ, ಯೋಚನೆ ಮಾಡಬೇಡಿ, ನಿಮ್ಮನ್ನ ದೇವಸ್ಥಾನಗಳಿಗೆ ಬಿಡದೇ ಇದ್ರೆ ಏನು, ನಿಮ್ಮಿಂದಲಿಗೆ ದೇವಸ್ಥಾನವನ್ನ ತರ್ತೀನಿ ಅಂತ ಹೊರಡ್ತಾರೆ. ಅರವಿಪುರಂನಲ್ಲಿ ಒಂದು ಮಂಟಪದಲ್ಲಿ, ವಿಶಾಲವಾದ ಬಯಲು ಮಂಟಪದೊಳಗೆ ಒಂದು ದೇವಸ್ಥಾನನ ಆರಂಭ ಮಾಡ್ತಾರೆ. ಮೂರ್ತಿಯಲ್ಲಿ ಯಾವುದನ್ನು ಪೂಜೆ ಮಾಡಬೇಕು ಅಂತ ನೋಡುವಾಗ ಅಲ್ಲೇ ಪಕ್ಕದ ನದಿಗೆ ಮುಳುಗಿ ಏಳುವಾಗ ಒಂದು ಕಲ್ಲನ್ನ ಎತ್ತಿ ತಂದು, ಇದು ನಿಮ್ಮ ದೇವರು, ಇದು ನಿಮ್ಮ ಶಿವಲಿಂಗ ಅಂತ ಹೇಳ್ತಾರೆ. ಆ ಮೂಲಕ ಆದಂಥ ಒಂದು ಬದಲಾವಣೆಯನ್ನು, ಅಲ್ಲಿಂದ ಆರಂಭವಾದಂಥ ಒಂದು ಬದಲಾವಣೆ ಇದೆಯಲ್ಲ, ಸುಮಾರು 79 ದೇವಸ್ಥಾನಗಳನ್ನ ಕೇರಳ ಮಾತ್ರ ಅಲ್ಲದೆ ತಮಿಳುನಾಡಲ್ಲಿ, ರಾಜ್ಯದ ಮಂಗಳೂರಿನ ಕುದ್ರೋಳಿ ದೇವಸ್ಥಾನವನ್ನು ಸೇರಿದಂತೆ ಸ್ಥಾಪನೆ ಮಾಡ್ತಾರೆ.